ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ ಜೈ ಮಂಗಳಂ ಜೈ ನಮ ಪಾರ್ವತಿ ಪತಿ ಶಿವರ ಮಹಾದೇವ.
ಅವ್ರವ್ರ ಪಾತ್ರಧಾರಿಗಳು ಅವರವರ ಕಾಸ್ಟ್ನವ್ರು ಇರೋದ್ರಿಂದ ಆ ಒಂದು ನಾಟಕಕ್ಕೆ ಶೋಭೆ ಬರ್ತದೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಈ ಒಂದು ನಾಟಕದ ಕಲಾವಿದರು ಅಲ್ ಎಲ್ಲರೂ ಅನಕ್ಷರರಿರುವುದರಿಂದ ಏನೋ ಈ ಒಂದು ನಾಟಕದ ಅಡೆತಡೆಗಳಾದಲ್ಲಿ ತಪ್ಪು ತಡೆಗಳಾದಲ್ಲಿ ತಿದ್ಕೊಂಡು ಹೋಗ್ಬೇಕು. ಈ ಒಂದು ನಾಟಕದ ಉದ್ಘಾಟನಾ ಕಾರ್ಯಕ್ರಮವನ್ನು ಈಗ ನಾವು ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಆದ ಕಾರಣ ಊಟ ಮಾಡಿದಂಥ ಎಲ್ಲ ಅಕ್ಕ ತಂಗಿಯರು ಹಾಗೂ ಅಣ್ಣ ತಮ್ಮಂದಿರು ಈ ಒಂದು ಪಂಚಾಯತಿ ವೇದಿಕೆಗೆ ಬರಬೇಕು. ಈ ಶುಭ ಸಂಜೆಯ ವೇಳೆಯಲ್ಲಿ ಶ್ರೀ ಗುರು ಆತ್ಮಾನಂದ ಹಾಗೂ ಶ್ರೀ ಗುರು ಮಾಧವಾನಂದ ಪಾದಕ್ಕೆ ಮುಡಿಗೊಟ್ಟು ಆ ಕರಿಯಮ್ಮ ತಾಯಿಯ ಆಶೀರ್ವಾದ ಪಡೆದುಕೊಂಡು ಇವತ್ತಿನ ದಿನ ಶ್ರೀ ಜಗಜ್ಯೋತಿ ಬಸವೇಶ್ವರ ಎಂಬ ಪೌರಾಣಿಕ ನಾಟಕ ಆಗಮಿಸಿದಂಥ ಎಲ್ಲ ಮಹಿಳೆಯರಿಗೆ ನಾನು ಮೊದಲಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಒಂದು ನಾಟಕದ ಉದ್ಘಾಟನಾ ಕಾರ್ಯಕ್ರಮ ಮೊದಲನೇದಾಗಿ ಪ್ರಾರ್ಥನೆ ಗೀತೆಯೊಂದಿಗೆ ಶುರು ಮಾಡ್ತಾ ಇದ್ದೇವೆ. ಆ ಪ್ರಾರ್ಥನೆ ಗೀತೆಯನ್ನು ನಮ್ಮ ಕ್ಯಾಶಿಯೋ ಮಾಸ್ತರ್ ನಡೆಸ್ಕೊಡ್ಬೇಕಂತ ಅವ್ರು ಕೇಳ್ಕೊತಾ ಇದ್ದೇವೆ.
ಸಂಗೀತ ಸಾಗರಂ ಚೈವ ಸಾಹಿತ್ಯ ಭೂಷಣಂ ಸದಾ ಲಿಂಗ ಪೂಜನಿಷ್ಠಂ ಒಂದೇ ಪಂಚಾಕ್ಷರ ಪುಟ್ಟರಾಜ ಗುರುವರಂ. ಹೊತ್ತು ಮುಳಗಿದರೇನು ಕತ್ತಲಾದರೂ ಏನು, ಅಪ್ಪ ನಿನ್ನ ಗುಡಿಗೆ ಬರತೀನಿ ಬಸವೇಶ. ಮುತ್ತಿನ ಬಾಗಿಲ ತೆರೆಯೋ, ಮುತ್ತಿನ ಬಾಗಿಲ ತೆರೆಯೋ, ಮುತ್ತಿನ ಬಾಗಿಲ ತೆರೆಯೋ, ಮುತ್ತಿನ ಬಾಗಿಲ ತೆರೆಯೋ. ಹೊತ್ತು ಮುಳಗಿದರೇನು ಕತ್ತಲಾದರೂ ಏನು, ಹೊತ್ತು ಮುಳಗಿದರೇನು ಕತ್ತಲಾದರೂ ಏನು, ಅಪ್ಪ ನಿನ್ನ ಗುಡಿಗೆ ಬರತೀನಿ ಬಸವೇಶ. ಮುತ್ತಿನ ಬಾಗಿಲ ತೆರೆಯೋ, ಮುತ್ತಿನ ಬಾಗಿಲ ತೆರೆಯೋ, ಮುತ್ತಿನ ಬಾಗಿಲ ತೆರೆಯೋ, ಮುತ್ತಿನ ಬಾಗಿಲ ತೆರೆಯೋ. ಪುಣ್ಯಗ ಹುದಿಗ್ಯಾನ ಮಾಲ್ಯಾಗ ಮಲಿಗ್ಯಾನ, ಪುಣ್ಯಗ ಹುದಿಗ್ಯಾನ ಮಾಲ್ಯಾಗ ಮಲಿಗ್ಯಾನ, ಮೊಗ್ಗಲ್ಲಿ ಮುಖವ ತೊಳೆದಾನೋ ಬಸವೇಶ. ಎತ್ತೊಂದು ಗಳಿಗ್ಯಾಗ ನೆನದೇನೋ, ಎತ್ತೊಂದು ಗಳಿಗ್ಯಾಗ ನೆನದೇನೋ, ಎತ್ತೊಂದು ಗಳಿಗ್ಯಾಗ ನೆನದೇನೋ, ಎತ್ತೊಂದು ಗಳಿಗ್ಯಾಗ ನೆನದೇನೋ. ಹೊತ್ತು ಮುಳಗಿದರೇನು ಕತ್ತಲಾದರೂ ಏನು, ಅಪ್ಪ ನಿನ್ನ ಗುಡಿಗೆ ಬರತೀನಿ ಬಸವೇಶ. ಮುತ್ತಿನ ಬಾಗಿಲ ತೆರೆಯೋ, ಮುತ್ತಿನ ಬಾಗಿಲ ತೆರೆಯೋ, ಮುತ್ತಿನ ಬಾಗಿಲ ತೆರೆಯೋ, ಮುತ್ತಿನ ಬಾಗಿಲ ತೆರೆಯೋ. ನಿತ್ಯ ಗಣ್ಣಿಲೆ ಕಂಡೆ, ನಿತ್ಯ ಗಣ್ಣಿಲೆ ಕಂಡೆ ಸುತ್ತ ಗುರವಿನ ಪಾದ, ಎದ್ದು ನೋಡಿದರ ನಿರ್ಬೈಲ ಬಸವೇಶ. ಬ್ರಹ್ಮನ ಮಹಿಮೆಯ ತಿಳಿದಾವ, ವಿಷ್ಣು ಮಹಿಮೆಯ ತಿಳಿದಾವ, ರುದ್ರನ ಮಹಿಮೆಯ ತಿಳಿದಾವ, ವಿಷ್ಣು ಮಹಿಮೆಯ ತಿಳಿದಾವ. ಹೊತ್ತು ಮುಳಗಿದರೇನು ಕತ್ತಲಾದರೂ ಏನು, ಅಪ್ಪ ನಿನ್ನ ಗುಡಿಗೆ ಬರತೀನಿ ಬಸವೇಶ. ಮುತ್ತಿನ ಬಾಗಿಲ ತೆರೆಯೋ, ಮುತ್ತಿನ ಬಾಗಿಲ ತೆರೆಯೋ. ಪುಡ್ಕಲ್ಕಟ್ಟಿ ಪುರವಾಸ ಶ್ರೀ ಗುರು ಬಸವೇಶ, ಬರುವ ಭಕ್ತರನ್ನೆಲ್ಲ ಕಾಯುವ ಭಗವಂತ, ಭಗವಂತ. ಎತ್ತೊಂದು ಗಳಿಗ್ಯಾಗ ನೆನದೇನೋ, ಎತ್ತೊಂದು ಗಳಿಗ್ಯಾಗ ನೆನದೇನೋ, ಎತ್ತೊಂದು ಗಳಿಗ್ಯಾಗ ನೆನದೇನೋ, ಎತ್ತೊಂದು ಗಳಿಗ್ಯಾಗ ನೆನದೇನೋ.
ಹೊತ್ತು ಮುಳಗಿದರೇನು ಕತ್ತಲಾದರೂ ಏನು, ಅಪ್ಪ ನಿನ್ನ ಗುಡಿಗೆ ಬರತೀನಿ ಬಸವೇಶ. ಮುತ್ತಿನ ಬಾಗಿಲ ತೆರೆಯೋ, ಮುತ್ತಿನ ಬಾಗಿಲ ತೆರೆಯೋ, ಮುತ್ತಿನ ಬಾಗಿಲ ತೆರೆಯೋ, ಮುತ್ತಿನ ಬಾಗಿಲ ತೆರೆಯೋ.
ಪ್ರಾರ್ಥನಾ ಗೀತೆ ಹಾಡಿದಂತ ಕೇಶವ ಮಾಸ್ತರ್ಗೆ ಧನ್ಯವಾದಗಳು.
ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಈ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂತಹ ಅಧ್ಯಕ್ಷರು ನಮ್ಮ ಗ್ರಾಮ ಪಂಚಾಯಿತಿ ಪುಡುಕುಲ್ಕಟ್ಟೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ನೇತ್ರಾವತಿ ಪುಡುಕಟ್ಟೆಯವರಿಗೆ ನಾನು ಈ ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅವರಿಗೆ ಪುಷ್ಪವನ್ನು ನೀಡಿ ಸ್ವಾಗತಿಸಿಕೊಳ್ಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಧಾರವಾಡ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರು ಆಗಿರ್ತ ಸದಸ್ಯರು ಮತ್ತು ವಿಶೇಷವಾಗಿ ಕಲಾಪ್ರೇಮಿಗಳು, ಅದೇ ರೀತಿಯಾಗಿ ನಮ್ಮ ಗ್ರಾಮದ ಮೇಲೆ ಹೆಚ್ಚು ವಿಶ್ವಾಸವನ್ನು ಇಟ್ಟಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ನಿಜನಗೌಡ ಪಾಟೀಲ್ ಅವರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ನಾನು ವೇದಿಕೆ ಪರವಾಗಿ ತುಂಬ ಹೃದಯದಿಂದ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಮತ್ತು ನಮ್ಮ ಗ್ರಾಮದವರು ಮಾಜಿ ಪಂಚಾಯಿತಿ ಸದಸ್ಯರು ಮತ್ತು ಸದ್ಯದಲ್ಲಿ ಕಾಂಗ್ರೆಸ್ಸಿನ ಮಹಿಳಾ ಮುಖಂಡರಾಗಿರ್ತಕ್ಕಂಥ ಶ್ರೀಮತಿ ರೇಣುಕಾ ಕಳ್ಳಿಮನಿ ಅವರನ್ನು ಕೂಡ ನಾನು ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅವರಿಗೂ ಪುಷ್ಪವನ್ನು ನೀಡಿ ಸ್ವಾಗತಿಸಿಕೊಳ್ಬೇಕೆಂದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಪುಡುಕಲ್ಕಟ್ಟೆ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಜೈಮುನ್ನಿಶಾ ನದಾಪ್ ಅವರನ್ನು ಕೂಡ ನಾನು ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಮಹಿಳಾ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ರೇಣುಕಾ ಗೆದ್ದಿಕೆರೆ ಅವರನ್ನು ಕೂಡ ನಾನು ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅವರಿಗೂ ಸ್ವಾಗತ, ಸುಸ್ವಾಗತ. ಮತ್ತು ನಿಕಟಪೂರ್ವ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸದ್ಯದ ಸದಸ್ಯರಾಗಿರ್ತಕ್ಕಂಥ ಶ್ರೀ ಮಹಾಬಳೇಶ್ವರ್ ಕೊರ್ಕೊಪ್ ಇವರನ್ನು ಕೂಡ ನಾನು ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಮತ್ತು ಅದೇ ರೀತಿಯಾಗಿ ಮತ್ತೋರ್ವ ನಿಕಟಪೂರ್ವ ಅಧ್ಯಕ್ಷರು ಮತ್ತು ಮಾಜಿ ಹಾಲಿ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಮಡವಾಳಪ್ಪನ ತೆಗೂರವರನ್ನು ಕೂಡ ನಾನು ಈ ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಮತ್ತು ಇನ್ನೋರ್ವ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಮಲ್ಲಿಕಾರ್ಜುನ್ ಮಡಿವಾಳವರು ಇವರನ್ನು ಕೂಡ ನಾನು ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಮತ್ತು ಯಾವತ್ತೂ ನಮ್ಮ ಗ್ರಾಮದಲ್ಲಿ ಏನೇ ಕಾರ್ಯಕ್ರಮ ನಡೆದರೂ ಕೂಡ ಅದಕ್ಕೆ ಪ್ರೋತ್ಸಾಹವನ್ನು ನೀಡ್ತಾ ಬಂದಿರತಕ್ಕಂತಹ ನಮ್ಮ ಗ್ರಾಮದ ಮಾಜಿ ಸೈನಿಕರು ಆಗಿರ್ತಕ್ಕಂತಹ ಶ್ರೀಯುತ ಬಿಂಶಿ ಆರ್ಯರ್ ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ.
ಈ ಒಂದು ಕಾರ್ಯ ಈ ಒಂದು ನಮ್ಮ ನಾಟಕಕ್ಕೆ ವಾದ್ಯಗಳನ್ನು ನುಡಿಸಲಿಕ್ಕೆ ಬಂದಿರತಕ್ಕಂತಹ ಯಾವತ್ತೂ ವಾದ್ಯ ಬಳಗದವರನ್ನು ತಮ್ಮ ನಮ್ಮ ಗ್ರಾಮದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಅವರಿಗೂ ಕೂಡ ಪುಷ್ಪವನ್ನು ನೀಡುವುದರ ಮುಖಾಂತರ ಅವರ ಮೂರು ಜನರನ್ನು ಕೂಡ ಸ್ವಾಗತಿಸ್ಕೊಳ್ಬೇಕಂತ ವಿನಂತಿ ಮಾಡ್ಕೋತಾ ಇದ್ದೇನೆ. ಅದರ ಜೊತೆಗೆ ನಮ್ಮ ಗ್ರಾಮದವರು ಒಂದು ಸಂಗೀತದಲ್ಲಿ ಒಂದು ಒಳ್ಳೆಯ ಕಲೆಯನ್ನ ಹೊಂದಿರತಕ್ಕಂತಹ ಶ್ರೀಯುತ ಬಸವರಾಜ್ ತೇಗೂರ್ ಅವರು ಈ ಒಂದು ನಾಟಕದ ಹಾರ್ಮೋನಿಯಂ ಮಾಸ್ತರ್ ಆಗಿದ್ದಾರೆ. ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಈ ಒಂದು ನಾಟಕವನ್ನು ನೋಡಲಿಕ್ಕೆ ಈಗಾಗಲೇ ಆಗಮಿಸಿರತಕ್ಕಂತಹ ಸುತ್ತಮುತ್ತಲಿನ ಗ್ರಾಮದ ಎಲ್ಲಾ ಜನತೆಯನ್ನು ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಮತ್ತು ಈ ಒಂದು ಐತಿಹಾಸಿಕ ನಾಟಕವನ್ನು ಮಾಡಲಿಕ್ಕೆ ಪ್ರೋತ್ಸಾಹ ನೀಡಿರ್ತಕ್ಕಂತಹ ಯಾವತ್ತೂ ನಮ್ಮ ಗ್ರಾಮದ ಹಿರಿಯರು ಧನ ಸಹಾಯವನ್ನ ಮಾಡಿ ಈ ಒಂದು ನಾಟಕವನ್ನು ಆಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಸುಮಾರು ಒಂದು ನಲವತ್ ನಲವತ್ತೈದು ಜನ ನಮ್ಮ ಗ್ರಾಮದವರು ಹಿರಿಯರು ಇದಕ್ಕೆ ಒಂದು ಸಹಾಯ ಧನ ಸಹಾಯವನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ವೇದಿಕೆ ಪರವಾಗಿ, ಜಗಜ್ಯೋತಿ ಬಸವೇಶ್ವರ ನಾಟಕ ಸಂಘದ ಪರವಾಗಿ ಮತ್ತು ಕರಿಯಮ್ಮದೇವಿ ಆ, ಒಂದು ಟ್ರಸ್ಟ್ ಕಮಿಟಿ ವತಿಯಿಂದ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಮತ್ತು ಈ ನಾಟಕ ಆಡ್ಲಿಕ್ಕೆ ತಾಲೀಮ್ ನಡೆದಂತ ಸಂದರ್ಭದಲ್ಲಿ ನಮ್ಮ ಲೋಕೂರು ಗ್ರಾಮದ ಬಸವೇಶ್ವರ ನಾಟ್ಯ ಸಂಘದವರು ಆಗಾಗ್ಗೆ ಬಂದು ನಮ್ಮ ಗ್ರಾಮಕ್ಕೆ ಬಂದು ನಮ್ಮ ಆ, ನಾಟಕ ಪಾತ್ರಧಾರಿಗಳಿಗೆ, ನಮ್ಮ ನಾಟಕ ಪಾತ್ರಧಾರಿಗಳು ಅಲ್ಪ ಸ್ವಲ್ಪ ಬುದ್ಧಿ ಉಳ್ಳವರಾಗಿರುವುದರಿಂದ ಅವರಿಗೆ ಬಂದು ಕಲೆಯ ಒಂದು ರುಚಿಯನ್ನ ಕೊಟ್ಟಿರ್ತಕ್ಕಂಥ ಯಾವತ್ತು ಲೋಕೂರು ಗ್ರಾಮದ ಒಂದು ಬಸವೇಶ್ವರ ನಾಟ್ಯ ಸಂಘದ ಎಲ್ಲ ಕಲಾವಿದರಿಗೂ ನಾನು ಪುಡುಕಲ್ಕಟ್ಟೆ ಗ್ರಾಮದ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ. ಈ ಒಂದು ನಾಟಕಕ್ಕೆ ಪರೋಕ್ಷವಾಗಿ, ಅಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ, ಅಪ್ರತ್ಯಕ್ಷವಾಗಿ ಸಹಾಯ ಸಹಕಾರವನ್ನು ನೀಡಿ ಇವತ್ತಿನ ದಿವಸ ಈ ಸ್ಟೇಜಿನ ಮೇಲೆ, ರಂಗಭೂಮಿಯ ಮೇಲೆ ಅದು ಐತಿಹಾಸಿಕ ನಾಟಕ ಜಗಜ್ಯೋತಿ ಬಸವೇಶ್ವರ ಅವರದು. ಇದೀಗ ಹಾಡಿನಲ್ಲಿ ಹೇಳಿದ ಹಾಗೆ ಹನ್ನೆರಡನೇ ಶತಮಾನದಲ್ಲಿ ನಡೆದಿರ್ತಕ್ಕಂಥ ನೈಜ ಒಂದು ಗ್ರಾಮದ ಒಂದು ಪ್ರಜೆಗಳ ಆಡಳಿತದ ಒಂದು ಮಾದರಿಯನ್ನ ನಾಟಕದ ಮುಖಾಂತರ ನಮಗೆಲ್ಲ ಇವತ್ತು ತೋರಿಸಲಿದ್ದಾರೆ. ಆ ಎಲ್ಲಾ ಕಲಾವಿದರಿಗೂ, ನಮ್ಮ ಗ್ರಾಮದ ಈ ಬ- ನಾಟಕದಲ್ಲಿರ್ತಕ್ಕಂಥ ಎಲ್ಲಾ ಕಲಾವಿದರಿಗೂ ಕೂಡ ನಾವು ಈ ಒಂದು ಗ್ರಾಮದ ವತಿಯಿಂದ, ವೇದಿಕೆ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಸ್ವಾಗತ, ಸುಸ್ವಾಗತ. ಅದೇ ರೀತಿಯಾಗಿ ಇಲ್ಲೇ ಕ್ಯಾಮ್ರಾಮನ್ ಆಗಮಿಸಿದ್ದಾರೆ, ಅವರಿಗೂ ಕೂಡ ನಾನು, ಮತ್ತು ವರದಿಗಾರರು ಆಗಮಿಸಿದ್ದಾರೆ, ವರದಿಗಾರರನ್ನ ಮತ್ತು ಯುವಕರನ್ನ ಯಾವತ್ತು ನಮ್ಮ ಕರಿಯಮ್ಮ ದೇವಿ ಜಾತ್ರೆಯಲ್ಲಿ ಸಹಾಯ ಸಹಕಾರ ಸಲ್ಲಿಸಿದವರನ್ನ ಬಹಳಷ್ಟು ಮುತುವರ್ಜಿ ವಹಿಸಿ ಜಾತ್ರೆಯನ್ನ ಅದ್ದೂರಿಯಾಗಿ ನಡೆಯಲಿಕ್ಕೆ ಸಹಾಯ ಸಹಕಾರ ನೀಡಿರ್ತಕ್ಕಂಥ ನಮ್ಮ ಗ್ರಾಮದ ಯಾವತ್ತು ಆ, ಮಹಿಳಾ ಸ್ವಸಹಾಯ ಸಂಘದ ಎಲ್ಲ ಅಧ್ಯಕ್ಷರನ್ನ, ಸದಸ್ಯರನ್ನ ಈ ವೇದಿಕೆ ಪರವಾಗಿ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸಿ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಸ್ವಾಗತ ಭಾಷಣ ಮಾಡಿದಂತ ನಮ್ಮೂರಿನ ಶಿಕ್ಷಕರಾದಂಥ ಎನ್ ಜಿ ಗುರುಪುದ ಸರ್ಗೆ ಧನ್ಯವಾದಗಳು. ಈಗ ಈ ಒಂದು ನಾಟಕದ ಉದ್ಘಾಟನೆ ಉದ್ಘಾಟನೆಯನ್ನು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ನಮ್ಮ ಪಕ್ಕದ ಹಳ್ಳಿಯವರಾದಂಥ ನಿಜಗುಣ ಪಾಟೀಲ್ ಹಾಗೂ ಗ್ರಾಮದ ಎಲ್ಲ ಮುಖಂಡರು ಮತ್ತು ಹಿರಿಯರು ಮತ್ತು ಸ್ವಾಮಿಗಳು ಈ ಒಂದು ನಾಟಕದ ಉದ್ಘಾಟನಾ ಕಾರ್ಯಕ್ರಮ ನಡೆಸಿಕೊಡ್ಬೇಕಂತ ಕೇಳ್ಕೊತಾ ಇದ್ದೇವೆ. ಎಲ್ಲರೂ ಸಾಮೂಹಿಕವಾಗಿ ಈ ಒಂದು ನಾಟಕದ ಉದ್ಘಾಟನೆಯನ್ನ ನಡೆಸಿಕೊಡ್ಬೇಕಂತ ಕೇಳ್ಕೊತಾ ಇದ್ದೇವೆ. ಅಲ್ಲಿದ್ದಂತ ಯುವಕರು ಸ್ವಲ್ಪ ಅಲ್ಲೇ ಕುಂಡ್ರಿ, ಮಂಜುನಾಥ್ ಗೆದ್ದಿಕೇರಿ ಬಾ ಮೇಲೆ ಬಾ. ಈಗ ನಾಟಕದ ಉದ್ಘಾಟನೆ ಕಾರ್ಯಕ್ರಮ ಶುರು ಆಗ್ತಾ ಇದೆ. ಆದ ಕಾರಣ ಎಲ್ಲರೂ ಚಪ್ಪಾಳೆ ತಟ್ಟುವ ಮುಖಾಂತರ ಪ್ರೋತ್ಸಾಹ ಮಾಡಬೇಕು. ದಯಮಾಡಿ ಎಲ್ಲ ಮಕ್ಕಳು ನಾಟಕದ ಉದ್ಘಾಟನೆ ಮಾಡ್ತಾ ಇದ್ದಾರೆ, ಎಲ್ಲರೂ ಚಪ್ಪಾಳೆ ತಟ್ಟುವ ಮುಖಾಂತರ ಪ್ರೋತ್ಸಾಹ ಕೊಡ್ಬೇಕಂತ ಕೇಳ್ಕೊತಾ ಇದ್ದೇವೆ. ಉದ್ಘಾಟನೆ ಮಾಡಿದಂತ ಹಾಗೂ ಉದ್ಘಾಟನೆ ಮಾಡಿದಂತ ಎಲ್ಲ ಮಹಿಳೆಯರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈಗ ಈ ಒಂದು ಕಾರ್ಯಕ್ರಮದ ಮುಖ್ಯ ಘಟ್ಟ, ಈ ಒಂದು ನಮ್ಮೂರಿನ ಈ ಒಂದು ಐತಿಹಾಸಿಕ ನಾಟಕ ಮಾಡಲು ಬಹಳಷ್ಟು ಮಂದಿ ಒಂದು ಅಲ್ಪ ಕಾಣಿಕೆ ಅಂತ ಕೊಟ್ಟಿದ್ದಾರೆ. ಅಂಥವರಿಗೆ ಈ ಒಂದು ನಾಟಕದ ಮಂಡಳಿಯವರು ಅವರ ಒಂದು ಅಲ್ಪ ಕಾಣಿಕೆಯನ್ನು ನೆಚ್ಚಿ ಅವರಿಗೆ ಒಂದು ಸಣ್ಣ ಸನ್ಮಾನವನ್ನು ಇಟ್ಕೊಂಡಿದ್ದಾರೆ. ಆ ಒಂದು ಸನ್ಮಾನ ಮಾಡುವಂತ ಲಿಸ್ಟನ್ನ ಒದರ್ತೀನಿ. ಇಲ್ಲಿದ್ದಂಥವ್ರು ದಯಮಾಡಿ ಯಾರಿದ್ರು ಸ್ಟೇಜ್ ಮೇಲೆ ಬ ನಾವು ಒದರಂತಲೇ ಬಂದು ಆ ಸನ್ಮಾನ ಸ್ವೀಕಾರ ಮಾಡಬೇಕು. ಆ ಸನ್ಮಾನ ಇಲ್ಲ ಅನ್ನೋರಿಗೆ ಅವ್ರಿಗೆ ಮನೆಗೆ ನಾವು ಆ ಸನ್ಮಾನ ಒಂದು ಇದನ್ನ ಕೊಟ್ಟು ಕಳಿಸ್ತೇವೆ ಅಂತ ಹೇಳ್ತೇವೆ ಅಷ್ಟೇ.
ಪೂಜೆಗೊಂಡವನು ಕಂಡೇ ಕಂಡೇ ನಾವು.
ಇವತ್ತು ಜಗಜ್ಯೋತಿ ಬಸವೇಶ್ವರ ಉಳಿವಿ ಬಸವಣ್ಣ ಒಂದೇ ಮಿನಿಟ್ ತಡಿ ಗುರುಗಳ. ಬಸವಣ್ಣ ಹೊಡು ಕಡ್ತಕ್ಕ ಅವ್ನ ಬೆನ್ನತ್ತಿ ಕಾಡು ಕೊಡ್ತಕ್ಕ ವಚನಗಳನ್ನು ಹೊತ್ತುಕೊಂಡು ಹೊಂಟಿದ್ದಂತ ಹೋಗಿ ಉಳಿ ಒಳಗೆ ವಾಸ ಆಗ್ಯಾನವ ಬಸವಣ್ಣ. ವಚನಗಳನ್ನು ಕದ್ಕೊಂಡು ಹೋಗುವಾಗ ಹೊತ್ಕೊಂಡು ಹೋಗಿ ಅಲ್ಲಿ ಉಳಿ ಒಳಗೆ ವಾಸ ಆಗಿದ್ದಕ್ಕೆ ಅಲ್ಲಿ ಉಳವಿ ಕ್ಷೇತ್ರ ಆತು. ಹಂಗ ಇವತ್ತೆಲ್ಲ ಗ್ರಾಮದಾಗೂ ಇವತ್ತು ಇಲ್ಲಿ ಆತ್ಮಾನಂದರ ಆಶ್ರಮ ಇರ್ಬೋದು, ಆಶೀರ್ವಾದ ಇರ್ಬೋದು, ಇವತ್ತು ಕರಿಯಮ್ಮ ದೇವಿ ಇರ್ಬೋದು. ಆ ಕರಿಯಮ್ಮ ದೇವಿಗೆ ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತರಾಗ ನಾ ಬಂದಿದ್ದೆ ಆ ಮೂರ್ತಿ ಸ್ಥಾಪನೆ ಆದಾಗ ಎಲ್ಲ ಭಾಳಷ್ಟು ಮಂದಿ ಬಂದು ಮಾಡಿದ್ರ. ಅದಕ್ಕೆ ನಾನು ಏನು ಹೇಳೋದಂದ್ರೆ, ಏನೋ ಒಂದು ಕಾರ್ಯಕ್ರಮ ಮಾಡಿದ್ರಿ ಗ್ರಾಮದಾಗ ಭಾಳ ಅಚ್ಚುಕಟ್ಟು ಮಾಡ್ತೀರಿ ಮತ್ತು ಎಲ್ಲರೂ ಒಗ್ಗಟ್ಟಾಗಿ ಮಾಡ್ತೀರಿ. ಅದಕ್ಕೆ ಈ ಒಂದು ಕಾರ್ಯಕ್ರಮ ಇಂಥದ್ದೊಂದು ಒಳ್ಳೆ ಮುಂದೆ ಮುಂದೆ ನಡೀಲಿ. ಆ ಕಲಾವಿದರಿಗೆ ನಾಟಕ ಕಲಿ ನೋಡ್ರಿ, ಎಲ್ಲ ಹೆಣ್ಣು ಮಕ್ಕಳು ಬರೀ ಧಾರಾವಾಹಿಗೆ ನೋಡ್ತಿರ್ತಾರ, ಟಿವಿ ಒಳಗೆ ಮುಂದೆ ಕೂತಿರ್ತಾರ.
ಈ ನಮ್ಮೆಲ್ಲ ಗ್ರಾಮೀಣ ಭಾಗದ ನಾವೆಲ್ಲ ಅಂತಂದ್ರು ರೈತ ರೈತ ಕುಲದವ್ರು. ನಾವು ನೂರಕ್ಕೆ ಎಪ್ಪತ್ತೆಂಬತ್ತು ಮಂದಿ ರೈತದ ಕೆಲಸದಿಂದ ಇರ್ತಂಥವ್ರು. ದಿವಸನೂ ಹೊಲದಾಗ ಕೆಲಸ ಮಾಡಿ ಈ ಸಂಜೆ ಕಡೆ ಏನೋ ಸಂಗೀತ ಕಾರ್ಯಕ್ರಮ, ನಾಟಕಗಳು ಇಂಥ ಒಳ್ಳೆಯ ರೀತಿಯಿಂದ ಆಗಲಿ. ಇನ್ನೂ ಹೆಚ್ಚಿನ ಈ ಗ್ರಾಮಕ್ಕೆ ಆ ಕರಿಯಮ್ಮ ದೇವಿ, ಆ ಆತ್ಮಾನಂದ, ಆ ಜಗದ್ಗುರು ಆಶೀರ್ವಾದ ನೀಡಲಿ ಅಂತ ಮಾತನ್ನು ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಕೂಡ ಕರೆಸಿ ಇಲ್ಲಿ.
ಬಸವಣ್ಣ ಕಲ್ಯಾಣ ಬೆಳಗಿದ ಭಾಗ್ಯದ ಬಸವಣ್ಣ, ಜ್ಞಾನಿ ಚನ್ನ ಬಸವನ, ಜ್ಞಾನಿ ಚನ್ನ ಬಸವನ ಪರಮ ಕಲ್ಯಾಣ, ಶಿವನ ಕಲ್ಯಾಣ ಭುವನ ಕಲ್ಯಾಣ, ಶಿವಶರಣರು ಇರುವಲ್
ದಯಮಾಡಿ ಕ್ಷಮಿಸ್ಬೇಕು. ಈ ಒಂದು ನಾಟಕ ಕಿರುಕಾಣಿಕೆ ಕೊಟ್ಟಂತ ಉಳಿದವರು ಅಷ್ಟೇ ಇವರು ಮುಗಿಸ್ಬಿಡ್ತೇವೆ. ಮಂಜುನಾಥ್ ಕೋರ್ಕೋಪ್, ಚಂಪಾ ಬೋರ್ಶೆಟ್ಟಿ, ವಿಜಯ್ ಗೆದ್ದಿಕೇರಿ ಇವರಿಗೆ ಸನ್ಮಾನ ನಡೀತಾ ಇದೆ. ಎಲ್ಲರೂ ಚಪ್ಪಾಳೆ ತಟ್ಟುವ ಮುಖಾಂತರ ಪ್ರೋತ್ಸಾಹ ಮಾಡಬೇಕು. ಅದೇ ರೀತಿಯಾಗಿ ಮಹಾದೇವಗೌಡ ಪಾಟೀಲ್ ಸಾಕಿನ್ ಕಲ್ಲೂರವರು ಮಾಂಬ್ಳೇಶ್ವರ್ ಕೋರ್ಕೋಪ್ ಅವರಿಗೆ ಒಂದು ಸನ್ಮಾನ ಮಾಡಬೇಕು.
ಭೀಮ್ಸಿ ಜಾಧವ್ ಅವರಿಂದ ಸನ್ಮಾನ. ವಿಶೇಷವಾಗಿ.
ಭದ್ರ ಪಾಟೀಲ್ ಅವರು ಒಂದು ಕಿರುಕಾಣಿಕೆಯನ್ನ ಎರಡ್ ಸಾವಿರದ ಒಂದು ರೂಪಾಯಿನ ಕೊಟ್ಟಿದ್ದಾರೆ.
ಎರಡ್ ಸಾವಿರದ ಒಂದು ರೂಪಾಯಿನ ಕೊಟ್ಟಿದ್ದಾರೆ.
ಅವರ ನಾವು ಸ್ವೀಕಾರ ಮಾಡ್ತಾ ಇದ್ದೇವೆ.
ಸ್ವೀಕರಿಸಬೇಕಾಗಿ ಅವ್ರನ್ನ ಕೇಳ್ಕೊಳ್ತಾ ಇದ್ದೇನೆ.
ಧನ್ಯವಾದಗಳು.
ಪ್ರಭಾ. ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಂಗೀತ ಸಾಗರಂ ಚೈವ ಸಾಹಿತ್ಯ ಭೂಷಣಂ ಸದಾ ಲಿಂಗ ಪೂಜನಿಷ್ಠಂ ವಂದೇ ಪಂಚಾಕ್ಷರ ಪುಟ್ಟರಾಜ ಗುರುವರಂ, ವಂದೇ ಪಂಚಾಕ್ಷರ ಪುಟ್ಟರಾಜ ಗುರುವರಂ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಿಕೆ ದೇವಿ ನಾರಾಯಣೇ ನಮೋಸ್ತುತೇ. ಶ್ರೀ ಗುರು ಬಸವೇಶ್ವರನಿಗೆ ಭಕ್ತಿಯಂ ನಮಿಪೆನು, ಸಕಲರಿಗೂ ಶುಭವ ನೀಡೆಂದು ಸ್ತುತಿಸುವೆನು, ಸಕಲರಿಗೂ ಶುಭವ ನೀಡೆಂದು ಸ್ತುತಿಸುವೆನು ಸ್ತುತಿಸುವೆನು. ಶ್ರೀ ಗುರು ಬಸವೇಶನ ನಾಮವದು ನಾಡೆಲ್ಲ ತುಂಬಲಿ, ಸಂತಸದ ವಸಂತ ಗಾಳಿ ಸುತ್ತೆಲ್ಲ ಸೂಸಲಿ, ಸಂತಸದ ವಸಂತ ಗಾಳಿ ಸುತ್ತೆಲ್ಲ ಸೂಸಲಿ.
ಏ ಸುರವರ ಪ್ರಕಾಶ ಪ್ರಭ ನಾರಾಯಣ ಪರಮೇಣ ಸುರವರ ಪ್ರಕಾಶ ಪ್ರಭ ನಾರಾಯಣ ಪರಮೇಣ ತಾರಸೆ ಕೃಪೆ ಮಾಡೆ ಪ್ರಭು, ತಾರಸೆ ಕೃಪೆ ಮಾಡೆ ಪ್ರಭು, ಏ ಸುರೇಶ ಪ್ರಭು, ಏ ಸುರೇಶ ಪ್ರಭು, ಏ ಕನ್ನಡದ ಏಕದ ಕೃಪೆ ಮಾಡೆ ಪರೆಯ, ಕನ್ನಡದ ಏಕದ ಕೃಪೆ ಮಾಡೆ ಪರೆಯ, ಕರುಣೆ ಸಯ್ಯ ಮಾಂತೇಶ, ಕರುಣೆ ಸಯ್ಯ ಮಾಂತೇಶ, ಏಶ ಸುರೇಶ ಪ್ರಭು, ಏ ಸುರೇಶ ಏಶ ಸುರೇಶ ಪ್ರಭು, ಏಶ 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 ಮೇಘ ಶ್ಯಾಮ ಕಯೋ ನಿರ್ವಿಕಾರ, ಮೇಘ ಶ್ಯಾಮ ಕಯೋ ನಿರ್ವಿಕಾರ, ಸಗರಿತ ಯೋಗಾತ್ಮವ ಸಾಗರ, ಸಗರಿತ ಯೋಗಾತ್ಮವ ಸಾಗರ. ಮೇಘ ಶ್ಯಾಮ ಮೇಘ ಶ್ಯಾಮ ಕಯೋ ನಿರ್ವಿಕಾರ, ಮೇಘ ಶ್ಯಾಮ ಕಯೋ ನಿರ್ವಿಕಾರ. ಯೋಗೇಂದ್ರನೇ ಅನುಭವಸರ ಮೇಲ್ಕೊನೆರ ಅಗಹರಣೆ ನಾಗೇಶನೇ ಕಾಯೋ ದೇವ, ಅಗಹರಣೆ ನಾಗೇಶನೇ ಕಾಯೋ ದೇವ. ಮೇಘ ಶ್ಯಾಮ ಕಯೋ ನಿರ್ವಿಕಾರ, ಮೇಘ ಶ್ಯಾಮ ಕಯೋ ನಿರ್ವಿಕಾರ. ಧರ್ಮಸ್ಥಳ ಪುಣ್ಯಸ್ಥಳ ಜ್ಞಾನಸ್ಥಳ ಗುರು ಮಂಜುನಾಥನೇ ಕಾಯೋ ದೇವ, ಗುರು ಮಂಜುನಾಥನೇ ಕಾಯೋ ದೇವ. ಮೇಘ ಶ್ಯಾಮ ಕಯೋ ನಿರ್ವಿಕಾರ, ಮೇಘ ಶ್ಯಾಮ ಕಯೋ ನಿರ್ವಿಕಾರ, ಮೇಘ ಶ್ಯಾಮ ಕಯೋ ನಿರ್ವಿಕಾರ.